ಶ್ರೀನಿವಾಸಪುರ ತಾಲೂಕಿನ ಒಕ್ಕಲಿಗರ ಸಮುದಾಯದ ವತಿಯಿಂದ ನಾಡಪ್ರಭು ಶ್ರೀ ಕೆಂಪೇಗೌಡ ಜಯಂತಿ ನಡೆಸಲು ಪೂರ್ವಸಭೆ ಮಾನ್ಯ ಶ್ರೀ ತಹಸೀಲ್ದಾರ್ ಹಾಗೂ ತಾಲೂಕು ದಂಡಾಧಿಕಾರಿ ಜಿಎನ್ ಸುಧೀಂದ್ರ, ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯ ಅಧ್ಯಕ್ಷರು. ನಾಡಪ್ರಭು ಕೆಂಪೇಗೌಡ ಜಯಂತಿ ಸಭೆಗೆ ರಮೇಶ್ ಕುಮಾರ್ ಒಕ್ಕಲಿಗರ ಸಂಘ, ಜಿಕೆವಿ ಒಕ್ಕಲಿಗರ ಸಂಘ ಎರಡು ಗುಂಪುಗಳಾಗಿದ್ದು, ರಮೇಶ್ ಕುಮಾರ್ ಒಕ್ಕಲಿಗರ ಸಂಘದ ಪ್ರಮುಖ ನಾಯಕರಾದ ದಿಂಬಾಲ ಅಶೋಕ್, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷರು ಸುಬ್ಬಾರೆಡ್ಡಿ, ಪಿಎಲ್ಡಿ ಬ್ಯಾಂಕ್ ಉಪಾಧ್ಯಕ್ಷರು ನಾಗೇನಹಳ್ಳಿ ಸೀತಾರಾಮರೆಡ್ಡಿ, ಗಾಜಲಪಲ್ಲಿ ಚಂದ್ರಪ್ಪ, ಬೋರ್ವೆಲ್ ಕೃಷ್ಣಾರೆಡ್ಡಿ, ವೆಂಕಟರೆಡ್ಡಿ, ಸತ್ಯನಾರಾಯಣ, ಪುರಸಭೆ ಉಪಾಧ್ಯಕ್ಷರು ಬೈರಾರೆಡ್ಡಿ, ವೆಂಕಟಾದ್ರಿ, ನಾಗರಾಜ್, ಕ್ಯಾತಮಾರನಹಳ್ಳಿ ಸುಮಾರು ಒಕ್ಕಲಿಗರು ತಹಸೀಲ್ದಾರ್ ಕಚೇರಿಯ ಸಭಾಂಗಣದಲ್ಲಿ ಮುಂದಿನ ದಿನಗಳಲ್ಲಿ ಈ ರೀತಿ ನಡೆಸದೆ ಸೂಕ್ತವಾಗಿ ಪರಿಗಣಿಸಿ ಕಾರ್ಯಕ್ರಮ ನಿರೂಪಿಸಿ ಎಂದು ತಿಳಿಸಿದರು.
Sir, you are the magistrate of our taluk. ನೀವು ನ್ಯಾಯಾಧೀಶರ ಸ್ಥಾನದಲ್ಲಿದ್ದೀರಾ, ತಾವು ಕ್ಷಮೆ ಕೇಳಬಾರ್ದು. ನಮ್ಮ ಎಲ್ಲ ಸಂಘದ ಪರವಾಗಿ ನಾನು ನಿಮ್ಮನ್ನು ಕ್ಷಮೆ ಕೇಳ್ತೇನೆ. ದಯವಿಟ್ಟು ಕ್ಷಮೆ ಸರ್.